ಹಾಯ್ ಫ್ರೆಂಡ್ಸ್, ಈ ವಾರ kiccha sudeep ಅವರು ಕಿಚ್ಚನ ಪಂಚಾಯಿತಿ ನಡೆಸಿಕೊಡಲು ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಅವರು ಬಂದಿರೋದು ಪ್ರೋಮೋ ಕೂಡ ರಿಲೀಸ್ ಮಾಡಿದ್ದಾರೆ ಈಗಾಗಲೇ. ಪ್ರೋಮೋದಲ್ಲಿ ಏನಪ್ಪ ಇದೆ ಅಂದರೆ, kiccha sudeep ಅವರು ಮನೆ ಒಳಗಿರುವ ಸ್ಪರ್ಧಿಗಳಿಗೆಲ್ಲ ಕಾಫಿನ ಕೊಡ್ತಾರೆ ಅಂತ ಹೇಳ್ಬೋದು. ಏನಕ್ಕೆ ಕಾಫಿ ಕೊಡ್ತಾರೆ? ಎರಡು ಥರ ಯೋಚನೆ ಮಾಡ್ಬೋದು ನಾವು. ಒಂದು, ಮನೆ ಒಳಗಡೆ ಇರೋ ಸ್ಪರ್ಧಿಗಳ ಮನೆ ಕಡೆಯವರು ಬಂದು ಈ ವಾರ ಹೋಗಿರ್ತಾರೆ, ಈ ವಾರ ಫ್ಯಾಮಿಲಿ ವೀಕ್ ಆಗಿದ್ದರಿಂದ. ಸೊ ಹಾಗಾಗಿ ಅವ್ರ ಮೈಂಡು ಒಂದು ಸ್ವಲ್ಪ ರಿಲೀಫ್ ಆಗಿರುತ್ತೆ ಅಂತ ಕಾಫಿ ಕೊಟ್ಟಿದ್ದಾರೆ. ಇಲ್ಲ, ಹತ್ತು ಹೋದ ವಾರ ಏನೇನು ನಡೆದಿತ್ತೋ ಅದನ್ನು ಈ ಎಪಿಸೋಡಲ್ಲಿ ಅವರು ಎಲ್ಲ ಸ್ಪರ್ಧಿಗಳ ಹತ್ರ ಚರ್ಚೆ ಮಾಡ್ತಾರ ಅನ್ನೋದು ಯೋಚನೆ ಮಾಡಬೇಕಾಗುತ್ತೆ ನಾವು. ಯಾಕಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ವಾರ kiccha sudeep ಅವರು ಕಿಚ್ಚನ ಪಂಚಾಯಿತಿ ನಡೆಸ್ಕೊಡಲು ಬಂದಿರೋದಿಲ್ಲ. ಈ ವಾರ ಫ್ಯಾಮಿಲಿ ವೀಕ್ ಆಗಿದ್ದರಿಂದ ಅಷ್ಟೊಂದು ಮಾತಾಡೋದಕ್ಕೆ ವಿಚಾರಗಳೇನೂ ಇಲ್ಲ. ಹಾಗಾಗಿ ಕಳೆದ ವಾರದ ವಿಚಾರಗಳು ತುಂಬ ಇದ್ದಾವೆ ಚರ್ಚೆ ಮಾಡೋದಕ್ಕೆ. ಸ್ಪರ್ಧಿಗಳಿಗೆ ಕಾಫಿ ಕೊಟ್ಟು ಕಳೆದ ವಾರದ ವಿಚಾರಗಳನ್ನ ಚರ್ಚೆ ಮಾಡ್ತಾರೆ ಅನ್ನೋದೇ ಈಗ ಎಲ್ಲರಲ್ಲೂ ಮೂಡಿರುವ ಒಂದು ಪ್ರಶ್ನೆ. ಫ್ರೆಂಡ್ಸ್, kiccha sudeep ಅವರು ಕಳೆದ ವಾರ Big boss ಮನೆ ಒಳಗಡೆ ಆಗಿರುವ ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕಾ ಬೇಡವೋ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ ಬಾಯ್ ಫ್ರೆಂಡ್ಸ್.